ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಪರಮ ಪೂಜ್ಯ ಶಿವಂ ಗುರುಗಳ ಪಾದಾರವಿಂದಗಳಿಗೆ ನನ್ನ ಹೃತ್ಪೂರ್ವಕವಾಗಿ ನಮಸ್ಕಾರ ಮಾಡ್ತೇನೆ. ನಾನು ಅನುಪಮಾ ನಾಗೇಶ್ ಅಂತ ಹೇಳಿಬಿಟ್ಟು ಶಿವಂ ಗುರುಕುಲದಲ್ಲಿ ಕಳೆದ ಮೂರು ತಿಂಗಳಿಂದ ನಾನು ನಾಡಿ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ಇವತ್ತಿನ ವಿಷಯ ಅಂತ ಅಂದರೆ, ಜಾತಕಸ್ಥರಿಗೆ ಪರವಾಗಿ ಇರುವವರು ಜಾಸ್ತಿನೋ ಅಥವಾ ವಿರೋಧವಾಗಿ ಇರುವವರು ಜಾಸ್ತಿನೋ ಅಂತ ಇವತ್ತಿನ ವಿಷಯ. ನಾವು ಸ ಒಂದು ಸಮಾಜದಲ್ಲಿ ಇದ್ದೀವಿ ಅಂತ ಅಂದರೆ ನಮಗೆ ಪರವಾಗಿರೋರು ಇರ್ತಾರೆ, ವಿರೋಧವಾಗಿ ಇರುವವರು ಇರ್ತಾರೆ. ಅವರನ್ನು ನಾವು ಹೆಂಗಪ್ಪ ಗುರ್ತಿಡಿಬೇಕು, ಅದಕ್ಕೆ ಏನು ಒಂದು ದಾರಿ ಇದೆ ಅಂತ ಅಂದರೆ, ಮತ್ತು ಅದರಿಂದ ಏನು ಉಪಯೋಗಗಳು ಅಂತಂದರೆ, ಪರವಾಗಿ ಜನಗಳು ಸಮಾಜದಲ್ಲಿ ಇದ್ದರೆ ಅದರಿಂದ ಅವರ ಪ್ರೀತಿ, ಹಾರೈಕೆ, ಕಾಳಜಿ ಎಲ್ಲವೂ ಸಿಗುತ್ತೆ. ಇದರಿಂದ ನಾವು ಲಾಭವನ್ನು ಗಳಿಸ್ಬೋದು. ಹಾಗೆ ನಾವು ಮಾಡಿದ ಎಲ್ಲ ಕೆಲಸಗಳಲ್ಲೂ ಉತ್ತಮವಾದಂತಹ ಪ್ರತಿಫಲವನ್ನು ನಾವು ಪಡಿಬೋದು. ಆದರೆ ವಿರೋಧವಾಗಿ ಇರುವಂಥವರು ಜಾಸ್ತಿ ಇದ್ದಾರೆ ಅಂತ ಅಂದರೆ ನಮಗೆ ಎಲ್ಲರೂ ಶತ್ರುಗಳು ಅನ್ನಿಸ್ತಾರೆ. ಅದರಿಂದ ನಾವು ಏನನ್ನು ಪ್ರ ರಿಸಲ್ಟ್ ಒಳ್ಳೆಯದನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಈಗ ವಿರೋಧವಾಗಿರೋರಿಗೆ ಯಾಕಪ್ಪ ಹಾಗೆ ಅಂತಂದರೆ, ಅವರು ಕೂಡ ಎಲ್ಲರನ್ನೂ ವಿರೋಧಿಸ್ತಾರೆ, ಅವರು ಯಾರನ್ನೂ ನಂಬೋದಿಲ್ಲ, ಮತ್ತು ಅವರುಗಳು ಕೂಡ ಪ್ರತಿಯೊಬ್ಬರೂ ವಿರೋಧ ಕಟ್ಕೊಳ್ತಾರೆ. ಅದೇ ರೀತಿ ಪರವಾಗಿರೋರು ಎದುರಿಗಿರೋ ಜನಗಳ ಬಗ್ಗೆ ಅವ್ರ ಥರನೇ ಮಾತಾಡಿಕೊಂಡು ಅವರುಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಅದೇ ನಮ್ಮ ಗುರುಗಳು ಬೆ ಅಗ್ಲಗ್ಲ ಹೇಳ್ತಾ ಇರ್ತಾರೆ, ಯದ್ಭವಂ ತದ್ಭವತಿ ಅಂತ ಹೇಳಿಬಿಟ್ಟು. ಇದನ್ನು ನೀವು ಕೇಳಿದ್ದೀರ. ನಾವು ಏನು ಮಾಡಿದರೂ ಅದು ವಾಪಸ್ ನಮಗೇನೆ ಸಿಗತ್ತೆ. ನಾವು ಸಮಾಜಕ್ಕೆ ಒಳ್ಳೇದು ಮಾಡಿದರೆ ಜನಗಳಿಂದ ನಮಗೆ ಒಳ್ಳೇದು ಸಿಗತ್ತೆ. ಇಲ್ಲ ಅಂತಂದರೆ ನಾವು ಸಮಾಜವನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಸಮಾಜದಿಂದನೂ ನಮಗೆ ಏನೂ ಒಳ್ಳೆಯ ರಿಸಲ್ಟ್ ಸಿಗೋದಿಲ್ಲ, ನಾವು ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ನಿಮ್ಮ ರಾಶಿಗಳಲ್ಲಿ ಗ್ರಹಗಳು ಅಥವಾ ಗ್ರಹಗಳು ಸಮಾಜದ ಪರವಾಗಿದೆಯೋ ಅಥವಾ ವಿರೋಧವಾಗಿದೆಯೋ ಅಂತ ನೀವು ತಿಳ್ಕೋಬೇಕು ಅಂತ ಅಂದರೆ, ನಿಮ್ಮ ಜಾತಕವನ್ನು ನೀವು ಪರಿಶೀಲನೆ ಮಾಡ್ಕೊಳ್ಬೇಕು ಅಂತ ಅಂದರೆ ನಮ್ಮ ಶಿವಂ ಗುರುಕುಲಕ್ಕೆ ಬನ್ನಿ, ನೀ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅಂತ ಎರ ಹೇಳಿಬಿಟ್ಟು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.